ನಿಮ್ಮ ಸಮೃದ್ಧಿ ಗೊಬ್ಬರ ಆ ರಿಸಲ್ಟ್ ಕೊಟ್ಟಿದೆ.
ಸಮೃದ್ಧಿ ಗೊಬ್ಬರ. ಹ್ಮ್. ಒಂದೊಂದು ಗಿಡಕ್ಕೆಲ್ಲ ಎಷ್ಟೆಷ್ಟು ಕೆಜಿ ಕೊಡ್ತೀರಾ ಸರ್? ಸಮೃದ್ಧಿ ಮೂರ್ ಮೂರು ಕೆಜಿ.
ನಾನು ಮೂರ್ ಮೂರ್ ಕೆಜಿ ಕೊಟ್ಟಿದ್ದೀನಿ,
ನೂರು ವರ್ಷದ ಮರಕ್ಕೂ ಬರೀ ಮೂರೇ ಕೆಜಿ.
ಮೂರೇ ಕೆಜಿ. ಎರಡು ಮರ ಹಳೇದು, ಇದೇ ನಾನ್ ನೆಟ್ಟಿದ್ದಲ್ಲ, ನಮ್ಮ ಅಪ್ಪ ನೆಟ್ಟಿದ್ದು ಅಲ್ಲ, ನಮ್ಮ ಅಜ್ಜನ ಕಾಲದಲ್ಲಿ ನೆಟ್ಟವು ಇವೆರಡು.
ಸಮೃದ್ಧಿ. ಹ್ಮ್. ಓಕೆ. ಹ್ಮ್ ಹ್ಮ್ ಸರ್, ಈಗ ಒಂದೊಂದು ಭಾಗದಲ್ಲಿ ಒಂದೊಂದು ಕಾಯಿಲೆಗಳು ಬರ್ತಾ ಇರುತ್ತೆ, ಒಂದೊಂದು ಫರ್ಟಿಲೈಸರ್ಗಳೆಲ್ಲ ಯೂಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನಾರ್ಮಲ್ ಆಗಿ ಏನೆಲ್ಲ ಕಾಯಿಲೆಗಳು ಬರುತ್ತೆ ಇಲ್ಲಿ ಅಡಿಕೆ ತೋಟಗಳಿಗೆ ನಿಮ್ದು ಹೊಸನಗರ ಭಾಗದಲ್ಲಿ?
ನಮ್ಮಲ್ಲಿ ಸುಳಿ ಕೊಳೆ ಯಾವ ರೋಗನೂ ಇರ್ಲಿಲ್ಲ.
ಹ್ಮ್
ಕೊಳೆ ರೋಗ ಒಂದು ಮಳೆ ಜಾಸ್ತಿ ಆಗೋ ಕಾರಣದಿಂದ ಕೊಳೆ ರೋಗ ಒಂದು ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗೇನು ಹೊಸದಾಗಿ ಎಲೆ ಚುಕ್ಕಿ ಬಂದಿದೆ, ಆಮೇಲೆ ಸುಳಿ ಕೊಳೆ ರೋಗ ಬಂದಿದೆ,
ಹ್ಮ್ ಅದು ಆಮೇಲೆ ಇದು ಇದು ಒಣಗೋದೇನೋ ಬರುತ್ತಾ ಅಂತ ಅಲ್ಲ?
ಗರಿ ಒಣಗದು ಗರಿ ಒಣಗದು ಅದೇನೆ ಎಲೆ ಚುಕ್ಕಿನೇ ರೆಡ್ ಮಿಡ್ಸ್ ಬಂದಿರುತ್ತೆ.
ಹ್ಮ್ ಹ್ಮ್
ಇದು ನಾವು ಹೊಸದಾಗಿ ಯಾವ್ದೇ ನೆಟ್ರು ಈಗ ಮಣ್ಣಿನ ತೇವಾಂಶ ಜಾಸ್ತಿ ಆಗುತ್ತೆ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ.
ಹ್ಮ್ ಹ್ಮ್
ಆ ಮಳೆ ಮಣ್ಣಿನ ತೇವಾಂಶ ಜಾಸ್ತಿ ಆದ್ಕೊಳ್ಳಿ ರೆಡ್ ಮಿಡ್ಸ್ ಎಲ್ಲ ಮೇಲ್ ಹೋಗಿ ಹೆಡೆನ ಹಿಂಗ್ ಮಾಡುತ್ತೆ.
ಹ್ಮ್
ಬಟ್ ಬರುವಂತ ಸುಳಿ ಹೊಸ ಸುಳಿ ನಮಗೆ ಕೋಲ್ ಸುಳಿಯಾಗಿ ಬರ್ಬೇಕು.
ಹ್ಮ್ ಬರೋದು.
ಅದಕ್ಕೆ ಏನಂದ್ರೆ ನನಗೆ ರಿಸಲ್ಟ್ ಏನ್ ಕೊಟ್ಟಿದೆ ಅಂದ್ರೆ ನನಗೆ ನಿಮ್ಮ ಸಮೃದ್ಧಿ ಗೊಬ್ಬರ ಆ ರಿಸಲ್ಟ್ ಕೊಟ್ಟಿದೆ.
ಸಮೃದ್ಧಿ ಗೊಬ್ಬರ. ಹ್ಮ್ ಒಂದೊಂದು ಗಿಡಕ್ಕೆಲ್ಲ ಎಷ್ಟೆಷ್ಟು ಕೆಜಿ ಕೊಡ್ತೀರಾ ಸರ್? ಸಮೃದ್ಧಿ ಮೂರ್ ಮೂರು ಕೆಜಿ.
ನಾನು ಮೂರ್ ಮೂರ್ ಕೆಜಿ ಕೊಟ್ಟಿದ್ದೀನಿ,
ನೂರು ವರ್ಷದ ಮರಕ್ಕೂ ಬರೀ ಮೂರೇ ಕೆಜಿ.
ಮೂರೇ ಕೆಜಿ.
ಹ್ಮ್ ಹ್ಮ್ ಓಕೆ.
ಎರಡು ಮರ ಹಳೇದು, ಇದೇ ನಾನ್ ನೆಟ್ಟಿದ್ದಲ್ಲ, ನಮ್ಮ ಅಪ್ಪ ನೆಟ್ಟಿದ್ದು ಅಲ್ಲ, ನಮ್ಮ ಅಜ್ಜನ ಕಾಲದಲ್ಲಿ ನೆಟ್ಟವು ಇವೆರಡು.
ಹ್ಮ್ ಹ್ಮ್.